ಹಾಯ್ ಫ್ರೆಂಡ್ಸ್, tayi mane creation YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ಇಂದಿನ ವಿಶೇಷವಾದ ಟಾಪಿಕ್ ಏನಪ್ಪ ಅಂದರೆ, ಮಕ್ಕಳು ನಾವು ಸ್ಕೂಲಿಗೆ ಕಳಿಸ್ತೀವಲ್ಲ, ಕಳಿಸಿದಾಗ ಅವರನ್ನು ನಾವು ಯಾವ ಥರ ಟ್ರೀಟ್ ಮಾಡಬೇಕು. ಅವ್ರು ಹೋಗೋಕ್ಕಾರ ತುಂಬ ಸಣ್ಣ ಮಕ್ಕಳು, LKG, UKG, baby class, 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್, 4ರವರೆಗೆ ಮಕ್ಕಳು ಹೋಗೋಕ್ಕೆ ಒಬ್ಬೊಬ್ಬರು ಖುಷಿಯಿಂದ ಹೋಗ್ತಾರೆ, ಇನ್ನೊಬ್ಬರು ಭಾಳ ನಾನು ಸ್ಕೂಲಿಗೆ ಹೋಗಲ್ಲ ಅಂಥೇಳಿ ಹಠ ಮಾಡ್ತಿರ್ತಾರೆ. ಬೆಳಿಗ್ಗೆ ಸ್ಕೂಲಿಗೆ ಹೋಗೋಕ್ಕೆ ಒಂದು ದೊಡ್ಡ ತಲೆನೋವು ಅಂತ ಅಂದ್ಕೊಳ್ತಾರೆ. ಅವ್ರಿಗೆ ಹೋಗೋದೇ ಒಂದು ದೊಡ್ಡ ಕಷ್ಟ ಆಗಿರ್ತದೆ ಸಣ್ಣ ಮಕ್ಕಳು. ಯಾಕಂದರೆ ಮಕ್ಕಳಿಗೆ ಫುಲ್ಲು ಒಂದು ಕ್ಲಾಸ್ ಆದಮೇಲೆ ಒಂದನೇ ಕ್ಲಾಸಿಂದ ಕ್ಲಾಸ್ ಆದಮೇಲೆ ಒಂದು ಕ್ಲಾಸ್ ಆದಮೇಲೆ ಸ್ಟಾರ್ಟ್ ಹಂಗೆ ಆಗ್ತಾನೆ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಬ್ರೇಕ್ ಕೊಡ್ತಾರೆ, ಅದು ಕೂಡ ಜಾಸ್ತಿ ಕೊಡಲ್ಲ. ಅವ್ರಿಗೇನು ಸ್ನ್ಯಾಕ್ಸ್ ಕಳಿಸಿರ್ತೀವಿ ಅದು ತಿನ್ಕೊಳಕ್ಕೆ ಒಂದು ಸ್ವಲ್ಪ ವಾಶ್ರೂಮ್ ಅದು ಹೋಗಿ ಬರೋಕ್ಕೆ ಟೈಮ್ ಆಗ್ಬಿಡುತ್ತೆ. ಆಮೇಲೆ ಮತ್ತೆ ನೆಕ್ಸ್ಟ್ ಅವರು ಕ್ಲಾಸಿಗೆ ಹೋಗಿ ನೆಕ್ಸ್ಟ್ ಟೀಚರ್ಸ್ ಬರ್ತಾರೆ, ಅದನ್ನು ಮತ್ತೆ ಮಾಡ್ಕೊತಾರೆ. ಆ ಥರ ಅವ್ರದ್ದು ನಾವು ಏನು ಬೆಳಿಗ್ಗೆ ಕಳಿಸಿರ್ತೀವಿ ಅಲ್ಲಿಂದ ಸಾಯಂಕಾಲ 4:30ವರೆಗೂ ಅದರಲ್ಲೇ ಅವರು ಇರ್ತಾರೆ. ಮಕ್ಕಳಿಗೆ ಅಬ್ಸರ್ವೇಷನ್ ಚೆನ್ನಾಗಿ ಬರಬೇಕು, ಮತ್ತು ಅವರು ಏನು ಪಾಠ ಮಾಡ್ತಿದ್ದಾರೆ ಟೀಚರ್ಸ್ ಅದೆಲ್ಲ ಚೆನ್ನಾಗಿ ಅವರು ಅಬ್ಸರ್ವ್ ಮಾಡಬೇಕು, ಮತ್ತು ಬೇಸ್ ಅವ್ರು ಕೇಳಬೇಕು ಅಂತ ಅಂದಾಗ ನಾವೇನು ಮಾಡಬೇಕು, ಒಂದು ಪೇರೆಂಟ್ಸ್ ಆಗಿ ನಾವು ಏನು ಮಾಡಬೇಕು, ಅವ್ರು ಹೋದ್ಮೇಲೆ ಸ್ಕೂಲಿಗೆ ಹೋದ್ಮೇಲೆ ಅವ್ರು ಪಾಠ ಕೇಳ್ತಿದ್ದಾರೋ ಕೇಳಲ್ವೋ, ಅವ್ರು ಏನು ಬರಿತಿದ್ದಾರೆ ಬೋರ್ಡ್ ಮೇಲೆ ಅದು ಬರ್ಕೊತಾರೋ ಇಲ್ವೋ ಅಂತ ಪ್ರತಿಯೊಂದು ತಂದೆ ತಾಯಿದು ಯೋಚನೆನೇ ಆಗಿರುತ್ತೆ. ರೆಸ್ಪಾನ್ಸ್ ಮಾಡ್ತಿದ್ದಾನ ಇಲ್ಲ, ಅವ್ರ ಟೀಚರ್ಸ್ ಬಂದಾಗ ಅವರು ಕೇಳ್ತಿದ್ದಾರಾ ಇಲ್ಲ, ಆ ಥರ ಎಲ್ಲ ನಮ್ಮ ಮನಸ್ಥಿತಿಗಳು ನಮ್ಮ ಮೈಂಡಲ್ಲಿ ತಿರುಗ್ತಾನೆ ಇರ್ತವೆ. ಹಾಗಾದರೆ ನಾವೇನು ಮಾಡಬೇಕು, ಮಕ್ಕಳು ಫಸ್ಟು ಸ್ಕೂಲಿಂದ ಬಂದ ಕೂಡಲೇ ಅವ್ರನ್ನ ಖುಷಿ ಖುಷಿಯಾಗಿ ಅವ್ರನ್ನ ನಾವು ಬರಮಾಡ್ಕೋಬೇಕು. ಅಂದರೆ ಹೆಂಗಂದರೆ ನಾವು ಅವ್ರಿಗೆ ಏನಾರು ತಿನ್ನೋಕ್ಕೆ ಮಾಡಿಟ್ಟಿರಬೇಕು ಒಂದು ಸ್ವಲ್ಪ, ಆಮೇಲೆ ಕೇರ್ ಮಾಡಬೇಕು. ಏನಪ್ಪ ಇವತ್ತು ಕ್ಲಾಸ್ನಲ್ಲಿ ಏನು ನಡೀತು, ಫಸ್ಟ್ನೇ ಕ್ಲಾಸ್ ಯಾರು ಸ್ಟಾರ್ಟ್ ಆಯಿತು ಅಂತ ಅವರಿಗೆ, ಮತ್ತು ನೀವು ಫ್ರೆಂಡ್ಸ್ ಜೊತೆಗೆ ಆಟ ಆಡ್ದೆ, ಮತ್ತು ನಿಮ್ಮ ಫ್ರೆಂಡ್ಸ್ ಯಾರು ಪಕ್ಕದಲ್ಲಿ ಕೂತ್ಕೊಂಡಿದ್ರು, ಅದೆಲ್ಲ ಸ್ಕೂಲಿಂದ ವಿಷಯಗಳನ್ನು ನಾವು ತಿಳ್ಕೊತ ಬರಬೇಕು. ಪೇರೆಂಟ್ಸ್ ಆದವರು ಅವ್ರನ್ನ ಏನೂ ಕೇಳಲಾರ್ದಂಗಿದ್ರೆ, ಅವ್ರು ಬಂದರು ಬಡ ಬಡ ಬಂದರು, ಹೋಮ್ವರ್ಕ್ ಏನೋ ಕೊಟ್ಟಿದ್ರು ಬರ್ಕೊಂಡ್ರು ಹೋದರು ಅಂತ ಅಂದಾಗ ಅವ್ರು ಕರೆಕ್ಟ್ ಬರ್ದಾರೋ ಬರೆಯಲ್ಲ ಅಂತೇಳಿ ಒಂದು ಕನ್ಫ್ಯೂಷನ್ಸ್ ಇರ್ತದೆ. ನಾವು ಅವ್ರ ಜೊತೆ ಕಮ್ಯುನಿಕೇಷನ್, ಸ್ಕೂಲಲ್ಲಿ ಏನು ನಡೀತು, ಯಾವ ಟೀಚರ್ಸ್ ಬಂದರು, ಫಸ್ಟ್ನೇ ಸಬ್ಜೆಕ್ಟ್ ಯಾವುದು, ಫಸ್ಟ್ ಯಾವ ಕ್ಲಾಸ್ ತೊಗೊಂಡಿದ್ರು, ಇವತ್ತು ಏನು ಮಾಡಿದರು, ನಿನಗೇನಂದರು, ಆಮೇಲೆ ನೆಕ್ಸ್ಟ್ ಸೆಕೆಂಡ್ ಸಬ್ಜೆಕ್ಟ್ ಸ್ಟಾರ್ಟ್ ಆಯಿತು, ನೆಕ್ಸ್ಟ್ ಯಾವುದು, ಥರ್ಡ್ ಯಾವುದು, ಫೋರ್ತ್ ಯಾವುದು, ಫಿಫ್ತ್ ಯಾವುದು, ಸಿಕ್ಸ್ತ್ ಯಾವುದು, ಆ ಥರ ನಾವು ಕೇಳ್ಕೊತ ಹೋದಾಗ ಅವ್ರು ಏನು ಮಾಡ್ತಾರೆ, ಪುನರ್ಮನನ ಅಂತೀವಲ್ಲ, ರಿವಿಸನ್. ಅವರು ಮೈಂಡ್ ಒಳಗೆ ಹೌದು ಫಸ್ಟ್ನೇ ಕ್ಲಾಸ್ ಮಿಸ್ ಬಂದರು, ಅವ್ರೇನು ಮಾಡಿದ್ರು, ನಾನೇನು ಮಾಡಿದೆ, ನೆಕ್ಸ್ಟ್ ಡೇ ಕ್ಲಾಸ್ ಇನ್ನೊಂದು ಟೀಚರ್ ಬಂದರು, ಅವ್ರೇನು ಮಾಡಿದರು, ಆವಾಗ ಅವ್ರಿಗೇನಾದ್ರು ರೀಕಾಲ್ ಆದಂಗೆ ಆಗುತ್ತೆ ಮೈಂಡಲ್ಲಿ. ಆಗ ಅವ್ರೇನು ಬರ್ದಿದ್ದೀನಿ, ಇವತ್ತು ಈ ಮಿಸ್ ಬಂದಿದ್ದರು, ನಾನು ಇದು ಮಾಡಿಲ್ಲ. ಸಣ್ಣ ಮಕ್ಕಳು ಹೇಳ್ಬಿಡ್ತಾರೆ, ಯಾರ ಟೀಚರ್ಸ್ ಏನಾರ ಬೈದಿದ್ರಾಗಿರ್ಬೋದು, ಅದೇನಾರು ಹೋಮ್ವರ್ಕ್ ಮಾಡ್ಕೊಂಡಿಲ್ಲ ಅಂದ್ರೆ, ಅವ್ರ ಟೀಚರ್ ಮಾಡಿದ್ದು ಅರ್ಥ ಆಗಿಲ್ಲ ಅಂತಂದರೆ ಅವರೆಲ್ಲ ಹೇಳ್ಬಿಡ್ತಾರೆ, ನನಗಿದು ಅರ್ಥ ಆಗಲಿಲ್ಲಮ್ಮ, ನನಗೇನು ಬರ್ಕೊಂಡಿಲ್ಲ, ಬೇರೆಯವ್ರು ಬರ್ಕೊಂಡಿದ್ರು, ಇದು ಟೈಮ್ ಆಯಿತು, ನಾನು ಬರ್ಕೊಳಕ್ಕಾಗಲಿಲ್ಲ. ಆಗ ನಮಗೆ ಗೊತ್ತಾಗುತ್ತೆ ಇದರಲ್ಲಿ ಸ್ಲೋ ಇದ್ದಾನೆ ಅಂತ. ನಾವೇನು ಆಮೇಲೆ ಮತ್ತೆ ಬೇರೆ ಟೆಕ್ಸ್ಟ್ ಬುಕ್ ತೊಗೊಂಡು ರೆಫರ್ ಮಾಡಿ, ಇಲ್ಲಿದ್ರೆ ಬೇರೆ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಮತ್ತೆ ಟೀಚರ್ಸ್ ಕಾಂಟ್ಯಾಕ್ಟ್ ಮಾಡಿ, ಈಗ ಹಿಂಗೆ ಅರ್ಥ ಆಗಿಲ್ಲ ಅಂತ ಇನ್ನೊಂದು ಸತಿ ಹೇಳಿ ಅವರಿಗೆ ಅಂತ ನಾವು ಹೇಳ್ಬೋದು ಟೀಚರ್ಸಿಗೆ. ಆಗ ನಾವು ಕಮ್ಯುನಿಕೇಷನ್ ಮಕ್ಕಳ ಹತ್ರ ನಾವು ಚೆನ್ನಾಗಿ ಬೆಳೆಸ್ಬೇಕು. ಅವ್ರನ್ನ ನಾವು ದಿನದಲ್ಲಿ ಹೋಗಿರ್ತಾರಲ್ಲ ಮಕ್ಕಳು ಬಂದಾಗ ಸ್ಕೂಲಿನ ವಿಷಯಗಳನ್ನು ಕೇಳಬೇಕು. ಮತ್ತು ಅವ್ರು ಏನು ಓದಿದರು, ಯಾವ ಮಿಸ್ ಏನಂತ ಕೇಳಿದರು, ನೀನು ಏನಂತ ರೆಸ್ಪಾನ್ಸ್ ಮಾಡಿದೆ, ಅದು ನಾವೆಲ್ಲ ಕೇಳಿದಾಗ ಮಕ್ಕಳಿಗೆ ಅವರಿಗೆ ಅಭ್ಯಾಸ ಆಗಿಬಿಡುತ್ತೆ. ನಮ್ಮ ಹತ್ರ ಪ್ರತಿಯೊಂದು ವಿಷಯನ ಶೇರ್ ಮಾಡ್ಕೊತಿದ್ದಾರೆ. ಇವಾಗ ಮನೆಗೆ ಹೋದ್ಕೊಳ್ಳೆ ಅಮ್ಮ ಕೇಳ್ತಾಳೆ ಅನ್ನೋದು ಒಂದು ಮೈಂಡಾಗಿರುತ್ತೆ. ಮತ್ತು ಕೇಳಿಲ್ಲ ಅಂದ್ರೆ ಏನು ಬರ್ಕೊಂಡಿಲ್ಲ ಅಂದ್ರೆ ಮತ್ತೆ ಏನಕ್ಕೆ ಬರ್ಕೊಂಡಿಲ್ಲ ಅಂತ ಕೇಳ್ತಾಳೆ, ಮತ್ತೇನೋ ಕೇಳ್ತಾಳೆ ಅನ್ನೋದು ಅವ್ರ ಮೈಂಡಲ್ಲಿ ಬರುತ್ತೆ. ಆವಾಗೂ ಅವರು ಬರ್ಕೊಳೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಕ್ಲಾಸ್ ಅಬ್ಸರ್ವ್ ಮಾಡಲಾರ್ದಂಗೆ ಲೇಜಿ ಮಾಡೋಂಗೆ ಇರಲ್ಲ. ಈಗ ಮನೆಗೆ ಹೋದ್ಕೊಳ್ಳೆ ನಮ್ಮಮ್ಮ ಕೇಳ್ತಾಳಲ್ಲ, ನಾನು ಹೇಳ್ಬೇಕಲ್ಲ ಅನ್ನೋ ಕುತೂಹಲ ಕೂಡ ಅವ್ರಿಗಿರುತ್ತೆ. ಆವಾಗ ಅವರು ಚೆನ್ನಾಗಿ ಕೇಳ್ತಾರೆ ಮತ್ತು ಬಂದು ನಮಗೆ ಹೇಳ್ತಾರೆ. ಇವಾಗ ನಾನು ಏನೋ ಇವತ್ತೇನೋ ಕೆಲಸದಲ್ಲಿ ನಾವು ಬ್ಯುಸಿ ಆಗ್ಬಿಟ್ಟಿವಿ ಅಂತಂದಾಗ ಕೇಳಲಾರ್ದ್ರು ಕೂಡ ನಾವು ಅಭ್ಯಾಸ ಮಾಡಿರ್ತೀವಲ್ಲ ಪ್ರತಿದಿನ ಏನಾಯಿತು ಏನಿಲ್ಲ ಅಂತ. ಅವ್ರು ಬಂದು ನಾವು ಕೆಲಸ ಮಾಡ್ತಿದ್ರು, ಇವತ್ತು ಫಸ್ಟ್ನೇ ಟೀಚರ್ ಹಿಂಗಂದರು, ಇವ್ರು ಹಿಂಗಂದ್ರು, ಮ್ಯಾಥ್ಸ್ ಟೀಚರ್ ಹಿಂಗಂದ್ರು, ಸೈನ್ಸ್ ಹಿಂಗೆ ಅಂತ ಹೇಳಿದರು, ಮತ್ತು ಆಮೇಲೆ ಕನ್ನಡ ಟೀಚರ್ ಬಂದಿದ್ದರು, ಹಿಂದಿ ಟೀಚರ್ ಬಂದಿದ್ದರು, ಅವ್ರು ಹಿಂಗೆ ಹೇಳಿದ್ರು, ನಾನು ಇದು ಬರ್ಕೊಂಡು ಹೋದೆ, ನಾನು ಇವತ್ತು ಟೆಸ್ಟ್ ಇಟ್ಟಿದ್ರು, ಸ್ಲಿಪ್ ಟೆಸ್ಟ್ ತೊಗೊಂಡ್ರು, ನಾನು ಇಷ್ಟು ಮಾರ್ಕ್ಸ್ ತೆಗ್ದೀನಿ, ಇವತ್ತು ಕಮ್ಮಿ ತೆಗ್ದೀನಿ, ಇವತ್ತು ಜಾಸ್ತಿ ತೆಗ್ದೀನಿ, ಇವತ್ತು ಇದು ಬರೆದ್ರು, ನಾನು ಏನು ಬರ್ಕೊಳ್ಳಿಲ್ಲ, ಅದೆಲ್ಲ ವಿಷಯಗಳನ್ನು ಮಕ್ಕಳು ತಾಯಿ ಮುಂದೆ ಹೇಳ್ಕೊಂತ ಹೋಗ್ತಾರೆ. ಹೇಳ್ಕೊಂಡಾಗ ಅವ್ರ ಮಕ್ಕಳ ಏನು ಮಾಡ್ತಿದ್ದಾರೆ ಏನಿಲ್ಲ ನಮಗೆ ಪರಿಪೂರ್ಣವಾಗಿ ನಾವು ಅಲ್ಲಿಲ್ಲೇ ಇದ್ದರೂ ಕೂಡ ನಮ್ಮ ಮಕ್ಕಳು ನಮಗೆ ಬಂದು ವರದಿ ಮಾಡಿದಾಗ ನಮಗೆ ಅವ್ರ ಮಟ್ಟ ಹೇಗಿದೆ, ಅವ್ರಿಗೆ ತಿಳ್ಕೊಳೋ ಜ್ಞಾನ ಎಷ್ಟಿದೆ ಅನ್ನೋದು ನಾವು ಪ್ರತಿಯೊಂದು ನಾವು ತಿಳ್ಕೊಬೋದು. ಹಂಗಾಗಿ ನಾವು ಮೊದಲು ಮಕ್ಕಳ ಹತ್ರ ನಾವು ಕಮ್ಯುನಿಕೇಷನ್ ಬೆಳೆಸ್ಬೇಕು ಮತ್ತು ಅದ್ರ ಬಗ್ಗೆ ಗಮನ ಕೊಡಬೇಕು. ನಾವು ಚೆನ್ನಾಗಿ ಮಕ್ಕಳು ಓದಬೇಕಂದ್ರೆ ಫಸ್ಟು ಪೇರೆಂಟ್ಸ್ ಆಗಿದ್ದವರು ಸ್ಕೂಲಲ್ಲಿ ಏನು ನಡೀತು ಅನ್ನೋದನ್ನು ನಾವು ಕೇಳ್ಕೊತ ಹೋಗ್ಬೇಕು. ನಾವು ಏನೋ ಸೀರಿಯಲ್ ಸ್ಟಾರ್ಟ್ ಆಯಿತು ಇತ್ತಾಗ, ನಾವು ಏನೋ ಕೆಲಸ ಇತ್ತು ಅದನ್ನು ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋದ್ವಿ ಅಂದಾಗ ಮಕ್ಕಳು ಕಲಿಕೆ ಮಟ್ಟ ಕುಂಠಿತ ಆಗುತ್ತೆ. ಯಾಕಂದರೆ ನಾವು ಪೇರೆಂಟ್ಸ್ ಆಗಿ ನಮ್ಮ ಮಕ್ಕಳನ್ನ ಅಬ್ಸರ್ವ್ ಮಾಡಿಲ್ಲ ಅಂದರೆ ಅಷ್ಟೊಂದು ಟೀಚರ್ ಅದಾರ ಅಂದರೆ ಅಷ್ಟೊಂದು ಮಕ್ಕಳನ್ನ ಏನು ಅಬ್ಸರ್ವ್ ಮಾಡ್ತಾರೆ, ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಾಡ್ತಾರೆ ಆದರೂ ಕೂಡ ಅಷ್ಟು ಪರಿಪೂರ್ಣವಾಗಿ ಆಗಿರಲ್ಲ. ಯಾವುದೋ ಒಂದು ಮಗು ಸ್ಲೋ ಆಗಿರ್ಬೋದು, ಇನ್ನೊಬ್ಬ ಫಾಸ್ಟಾಗಿ ಬರ್ತಿರ್ಬೋದು, ಹಂಗೆ ವ್ಯತ್ಯಾಸ ಇರ್ತದೆ. ಆದರೆ ನಮ್ಮ ಮಗು ನಮಗೆ ಸ್ಲೋನಾಗಿರಲಿ, ಫಾಸ್ಟನ್ನಾಗಿರಲಿ, ಮೀಡಿಯಮನ್ನಾಗಿರಲಿ ಇದೆ ಅಂಥದ್ದು ತಾಯಿ ಕಂಡುಹಿಡ್ಕೋಬಹುದು. ಹಂಗಾಗಿ ನಾವು ಪ್ರತಿಯೊಂದು ಪೇರೆಂಟ್ಸ್ ಏನು ಮಾಡಬೇಕು, ಮಕ್ಳ ಕಡೆ ಗಮನ ಕೊಟ್ಟು ಅವರು ಅವ್ರ ಬುದ್ಧಿಮಟ್ಟ ಹೇಗಿದೆ, ಅವರಿಗೆ ನಾವು ಯಾವ ರೀತಿ ಕಲಿಸಿದ್ರೆ ಅವ್ರು ಕಲಿತಾರೆ, ಅವ್ರಿಗೆ ಏನು ಅರ್ಥ ಆಗ್ತಿಲ್ಲ, ಪ್ರತಿಯೊಂದು ಅಬ್ಸರ್ವ್ ಮಾಡ್ತಕ್ಕಂಥಳು ಅಂಥವರೇ ಪೇರೆಂಟ್ಸ್ ಆಗಿರ್ತಾರೆ. ಏನು ಅಬ್ಸರ್ವ್ ಮಾಡಿದ್ರು ಅಂದರೂ ಸ್ಕೂಲಲ್ಲಿ ಅಷ್ಟು ಮಟ್ಟಿಗೆ ಅಬ್ಸರ್ವ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನು ಹೋಮ್ವರ್ಕ್ ಬರ್ಕೊಂಡಿಲ್ಲ, ಅವ್ರು ನಮಗೆ ಪ್ರಿಪೇರ್ ಏನು ಕೊಟ್ಟಿರ್ತಾರೆ, ಏನು ಇವತ್ತು ಹೋಮ್ವರ್ಕ್ ಮಾಡಿಲ್ಲ, ಇವತ್ತೇನೋ ಬರ್ದಿಲ್ಲ ಅಂತ ಆಗಲೇ ಡೈರಿನಲ್ಲಿ ಮೆನ್ಷನ್ ಮಾಡಿರ್ತಾರೆ. ನಾವು ಅದನ್ನು ನೋಡ್ಕೋಬಹುದು. ನನ್ನ ಮಗ ಬರ್ದಿನ, ನನ್ನ ಮಗಳು ಬರ್ದಾಳ ಬರ್ದಿಲ್ಲ ಅಂತೇಳಿ ಅವರೆಲ್ಲ ರಿಪೋರ್ಟ್ ನಮಗೆ ಕೊಟ್ಟಿರ್ತಾರೆ. ಅದ್ರ ಪ್ರಕಾರ ನಾವು ಪಾಲಿಸ್ಕೊಂತ ಹೋದರೆ ನಮ್ಮ ಮಕ್ಕಳು ಭಾಳಷ್ಟು ಇಂಪ್ರೂವ್ ಆಗ್ತಾರೆ ಮತ್ತು ಚೆನ್ನಾಗೂ ಓದ್ತಾರೆ. ನಮಗೆ ಟೆನ್ಷನ್ನೇ ಇರಲ್ಲ ನಮ್ಮ ಮಕ್ಕಳು ಓದಲ್ಲ ಅನ್ನೋದು. ಯಾಕಂದರೆ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಅವ್ರಿಗೆ ಕಲಿಸ್ತಾ ಇರ್ತೀವಿ, ನಾವು ಅದ್ರ ಜೊತೆ ಕಲಿತಾ ಇರ್ತೀವಿ. ಪ್ರತಿಯೊಂದು ವಿಚಾರನೂ ಪ್ರತಿಯೊಂದನ್ನು ನಾವು ತಿಳ್ಕೊಳ್ತಾ ಇರ್ತೀವಿ. ಅವರು ಚೆನ್ನಾಗಿರ್ತಾರೆ, ನಮ್ಮ ಮಕ್ಕಳ ಬುದ್ಧಿಮಟ್ಟನೂ ಹೆಚ್ಚಾಗುತ್ತೆ, ನಮಗೆ ಕೂಡ ಏನಾಗುತ್ತೆ ರಿಲ್ಯಾಕ್ಸ್ ಆಗುತ್ತೆ. ನಾವು ಯಾವುದೋ ಒಂದು ಟೈಮ್ ಪಾಸ್ ಮಾಡೋಕ್ಕಿಂತ ಮಕ್ಕಳ ಕಡೆ ಗಮನ ಕೊಟ್ಟು ಅವರನ್ನ ಇಂಪ್ರೂವ್ ಮಾಡಿ ನಮ್ಮ ಮಕ್ಕಳನ್ನ ಉತ್ತಮ ಬುದ್ಧಿವಂತರನ್ನಾಗಿ ಮತ್ತು ಚೆನ್ನಾಗಿ ಡಲ್ ಅಲ್ಲ ನನ್ನ ಮಗ, ನನ್ನ ಮಗುಗೂ ಚೆನ್ನಾಗೆಲ್ಲ ಬರುತ್ತೆ, ನನ್ನ ಮಗ ಕೂಡ ಜಾಣ, ನನ್ನ ಮಗಳು ಜಾಣಿ ಅನ್ನೋ ಅನ್ನಿಸ್ಕೋಬಹುದು. ಅದನ್ನು ನಾವು ಪ್ರತಿಯೊಬ್ಬ ಪೇರೆಂಟ್ಸ್ ಆಗಿಬಿಟ್ಟು ನಮ್ಮ ಮಕ್ಕಳ ಬಗ್ಗೆ ಗಮನ ಕೊಡಬೇಕು ಅಂತ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.